ನಮಸ್ಕಾರ ವೀಕ್ಷಕರೇ, ನುಡಿಸಿರಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪವಿತ್ರ. ಚಂದ್ರಘಂಟ ದೇವತೆಯು ನವರಾತ್ರಿಯ ಮೂರನೇ ದಿನದಂದು ಪೂಜಿಸಲ್ಪಡುವ ದುರ್ಗಾದೇವಿಯ ರೌದ್ರ ಸ್ವರೂಪ. ದೇವತೆಯು ಗಂಟೆಯಾಕಾರದ ಚಂದ್ರನನ್ನ ಹಣೆಯ ಮೇಲೆ ಧರಿಸಿರ್ತಾಳೆ. ಈಕೆಯು ಮೂರನೆಯ ಕಣ್ಣು ಸದಾ ತೆರೆದೇ ಇರುತ್ತದೆ. ದುಷ್ಟಶಕ್ತಿಯ ನಾಶಕ್ಕೆ ಸದಾ ಸಿದ್ಧವಾಗಿದಂತೆ ತೋರ್ತಾಳೆ. ಜೀವನದಲ್ಲಿ ಶಾಂತಿ, ನೆಮ್ಮದಿ ಮತ್ತು ಸಮೃದ್ಧಿಯ ಆಶೀರ್ವಾದಕ್ಕಾಗಿ ಈಕೆಯನ್ನ ಪೂಜಿಸಲಾಗುತ್ತದೆ. ಹಾಗೆಯೇ ಈಕೆಯನ್ನ ಚಂಡಿಕಾ, ರಣಚಂಡಿ, ವೃಕವಾಹಿನಿ ಅಂತಲೂ ಕರೀತಾರೆ. ಈ ದೇವಿಯ ಕಥೆಯನ್ನ, ವಿಶೇಷತೆಯನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನೋಡೋಣ ಬನ್ನಿ. ಹೊಸದಾಗಿ ಮದುವೆಯಾದ ತನ್ನ ಸ್ವರೂಪವನ್ನ ದುರ್ಗಾದೇವಿಯು ಚಂದ್ರಘಂಟಾ ರೂಪದಲ್ಲಿ ವ್ಯಕ್ತಪಡಿಸಿದ್ದಾಳೆ. ಪರ್ವತರಾಜ ಹಿಮವಂತ ಮತ್ತು ರಾಣಿ ಮೇನಾವತಿಯರ ಪುತ್ರಿ ಪಾರ್ವತಿ ದೇವಿಯು ಶಿವನನ್ನ ತನ್ನ ಪತಿಯನ್ನಾಗಿ ಮಾಡಿಕೊಳ್ಳಲು ಕಠಿಣ ತಪಸ್ಸನ್ನ ಮಾಡ್ತಾಳೆ. ಆ ಸಮಯದಲ್ಲಿ ತನ್ನ ಮೊದಲ ಪತ್ನಿ ಸತಿಯ ನಷ್ಟದಿಂದ ದುಃಖಿತನಾದ ಶಿವನು ಪರ್ವತಗಳಿಗೆ ಹಿಂತಿರುಗ್ತಾನೆ. ತನ್ನ ದುಃಖದ ಹೊರತಾಗಿಯೂ ಶಿವನು ಪಾರ್ವತಿಯ ಅಚಲ ಭಕ್ತಿಯಿಂದ ತೀವ್ರವಾಗಿ ಪ್ರಭಾವಿತನಾಗಿ ಅವಳನ್ನ ಮದುವೆಯಾಗಲು ಒಪ್ಕೊಳ್ತಾನೆ. ಮದುವೆಯಾಗಲು ಒಪ್ಪಿಕೊಂಡು ಪಾರ್ವತಿಯ ಅರಮನೆ ಕಡೆಗೆ ಬರ್ತಾನೆ. ಬರುವಾಗ ಶಿವನು ಬೂದಿಯಿಂದ ಆವೃತವಾಗಿ ಜಡೆ ಕೂದಲಿನೊಂದಿಗೆ ತಲೆಬುರುಡೆ ಮತ್ತು ಹಾವುಗಳ ಹಾರದಿಂದ ಅಲಂಕರಿಸಲ್ಪಟ್ಟ ಭಯಾನಕ ಅವತಾರದಲ್ಲಿ ಬರ್ತಾನೆ. ಈ ಭಯಾನಕ ವಿವಾಹ ಮೆರವಣಿಗೆಯನ್ನ ನೋಡಿ ಪಾರ್ವತಿ ಮತ್ತು ಅವಳ ಕುಟುಂಬ ಭಯಭೀತರಾಗ್ತಾರೆ. ಹಾಗೆಯೇ ಪಾರ್ವತಿ ಮೂರ್ಛೆ ಹೋಗ್ತಾಳೆ. ಆಗ ಪಾರ್ವತಿಯು ಚಂದ್ರಘಂಟಾ ರೂಪ ತಾಳಿ ಶಿವನ ಬಳಿ ರಾಜಕುಮಾರನಂತೆ ಕಾಣಿಸಿಕೊಳ್ಳುವಂತೆ ಮನವೊಲಿಸ್ತಾಳೆ. ಶಿವನು ಆಭರಣಗಳಿಂದ ಅಲಂಕರಿಸಲ್ಪಟ್ಟ ಸುಂದರ ರಾಜಕುಮಾರನಂತೆ ರೂಪ ತಾಳ್ತಾನೆ. ಈ ದೇವಿಯು 10 ಕೈಗಳಿಂದ ಕೂಡಿದ್ದಾಳೆ. ತ್ರಿಶೂಲ, ಗದೆ, ಈಟಿ, ಬಿಲ್ಲು, ಬಾಣ, ಚಕ್ರ ಮತ್ತು ಕತ್ತಿಯಂತಹ ಆಯುಧಗಳನ್ನು ಹಿಡಿದಿದ್ದಾಳೆ. ಹಾಗೆಯೇ ಕಮಲ, ಪವಿತ್ರ ಪಾತ್ರೆ ಮತ್ತು ಒಂದು ಕೈ ಆಶೀರ್ವಾದ ಮುದ್ರೆಯಲ್ಲಿ ಇರಿಸಲ್ಪಟ್ಟಿದೆ. ಗಂಟೆಯ ಆಕಾರದಲ್ಲಿರುವ ಅರ್ಧ ಚಂದ್ರಾಕಾರವು ಅವಳ ಹಣೆಯನ್ನ ಅಲಂಕರಿಸುತ್ತದೆ ಮತ್ತು ಅವಳ ಹುಬ್ಬಿನ ಮಧ್ಯದಲ್ಲಿರುವ ಅವಳ ಮೂರನೇ ಕಣ್ಣು ನಿರಂತರವಾಗಿ ತೆರೆದೇ ಇರುತ್ತದೆ.
ಚಂದ್ರಘಂಟಾ ದೇವಿಯು ಸೌಂದರ್ಯ, ಧೈರ್ಯ ಮತ್ತು ಅನುಗ್ರಹವನ್ನು ಪ್ರತಿನಿಧಿಸುತ್ತಾಳೆ. ಅವಳ ದೈವಿಕ ಶಕ್ತಿಯು ನಮ್ಮನ್ನ ಆಕರ್ಷಿಸುತ್ತದೆ. ಯಾವಾಗಲೂ ತೆರೆದಿರುವ ಮೂರನೆಯ ಕಣ್ಣು ಪ್ರಜ್ಞೆಯ ಜಾಗೃತಿಯನ್ನ ಸೂಚಿಸುತ್ತದೆ. ಅವಳ ಆಶೀರ್ವಾದವನ್ನ ಬಯಸುವವರಿಗೆ ಹಾನಿಯಿಂದ ರಕ್ಷಣೆಯನ್ನ ನೀಡ್ತಾಳೆ. ಈಕೆಯ ಆಯುಧಗಳ ಶ್ರೇಣಿಯು ನಕಾರಾತ್ಮಕ ಶಕ್ತಿಯನ್ನ ಎದುರಿಸಲು ಮತ್ತು ಜಯಿಸಲು ದೇವಿಯ ಸಿದ್ಧತೆಯನ್ನ ಸಂಕೇತಿಸುತ್ತದೆ. ದೇವಿಯು ಧೈರ್ಯದ ಪ್ರತಿರೂಪವನ್ನಾಗಿ ತೋರ್ತಾಳೆ. ಈಕೆಯ ವಾಹನ ಸಿಂಹ. ಇದು ಅನ್ಯಾಯ, ದುಃಖ ಮತ್ತು ದುಃಖದ ವಿರುದ್ಧದ ಶಕ್ತಿಯನ್ನ ಸಾಕಾರಗೊಳಿಸುತ್ತದೆ. ಹೀಗೆ ದೇವಿ ಚಂದ್ರಘಂಟಾ ದಯೆ ಮತ್ತು ಉಗ್ರತೆ ಎರಡರ ಸಂಕೇತವಾಗಿದೆ. ಚಂದ್ರಘಂಟಾ ದೇವಿಯ ಆರಾಧನೆ ಕೇವಲ ಭಕ್ತಿಯ ಗಾನವಲ್ಲ, ಇದು ನಮ್ಮೊಳಗಿನ ಭಯವನ್ನ ಗೆದ್ದು ನಂಬಿಕೆಯನ್ನ ಬೆಳೆಸುವ ಶಕ್ತಿಯ ಸಂಕೇತವಾಗಿದೆ. ದೇವಿಯ ಮಹಾಮಾಯೆಯ ಶಕ್ತಿ ನಮ್ಮ ಹೃದಯಕ್ಕೆ ಶಾಂತಿ, ಧೈರ್ಯ ಹಾಗೂ ದೈವಿಕ ಕರುಣೆಯನ್ನ ನೀಡಲಿ ಎಂದು ಆಶಿಸ್ತೇನೆ. ಅದೇ ರೀತಿಯಾಗಿ ಮತ್ತೊಂದು ದೇವಿಯ ಕಥೆಯ ಜೊತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಇದಾಗಿತ್ತು ಇವತ್ತಿನ ವಿಶೇಷವಾದ ಕಾರ್ಯಕ್ರಮ. ನಿರಂತರ ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ ನುಡಿಸಿರಿ ವಾಹಿನಿ. ಇದು ಕರುನಾಡಿನ ನಾಡಿಮಿಡಿತ.